ಸರ್ಕಾರಿ ಕೆಲಸ ದೇವರ ಕೆಲಸ. ಇದು ಕರ್ನಾಟಕದ ಶಕ್ತಿ ಸೌಧವಾದ ವಿಧಾನಸೌಧದ ಹೆಬ್ಬಾಗಿಲಿನಲ್ಲಿ ಬರೆಯಲ್ಪಟ್ಟ ಘೋಷವಾಕ್ಯ. ಈ ವಾಕ್ಯಕ್ಕೆ ಅನ್ವರ್ಥನಾಮವಾಗಿ ಕರ್ತವ್ಯ ನಿರ್ವಹಿಸಿದ, ಸರ್ಕಾರಿ ಸಂಪತ್ತನ್ನು ಸದ್ವಿನಿಯೋಗಿಸಿದ, ನಾಡಿನ ಅಭ್ಯುದಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ ಅಧಿಕಾರಿಗಳ ಸಂಖ್ಯೆ ವಿರಳಾತಿ ವಿರಳ. ಅಂತಹದೊಂದು ನಿಸ್ಪೃಹ ಸೇವಾಪರತೆಯ, ಅಭಿವೃದ್ಧಿ ಚಿಂತನೆಯ, ದೂರದರ್ಶಿತ್ವ ಹೊಂದಿದ್ದ ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿಯೊಬ್ಬರು ನಮ್ಮ ಪುತ್ತೂರಿನಲ್ಲಿ ಬಾಳಿ ಬದುಕಿದರು ಎನ್ನುವುದು ನಮಗೆಲ್ಲ ಗರ್ವದ ಸಂಗತಿ. ಕಂದಾಯ ಇಲಾಖೆಯ ಗಜೆಟೆಡ್ ದರ್ಜೆಯ ಅಧಿಕಾರಿಯಾಗಿ ತಾನು ಆಡಳಿತ ನಿರ್ವಹಿಸಿದ ಪುತ್ತೂರು, ಸುಳ್ಯ, ಬೆಳ್ತಂಗಡಿಯಲ್ಲಿ ಸರ್ಕಾರಿ ಆಡಳಿತದ ಚಿತ್ರಣವನ್ನೇ ಬದಲಾಯಿಸಿದವರು ಇವರು. ಇಲ್ಲಿನ ಬಡವರ, ದೀನ ದಲಿತರ ಹಾಗೂ ಶೋಷಿತರ ಕಣ್ಣೀರು ಒರೆಸಿದವರು. ಸರ್ಕಾರದ ಸವಲತ್ತುಗಳನ್ನು ಗರಿಷ್ಠ ಪ್ರಮಾಣದಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಒದಗಿಸುವ ಮೂಲಕ ಅವರ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸಿದವರು. ಇವರೇ ಶ್ರೇಷ್ಠ ಆಡಳಿತಗಾರ, ಜನಾನುರಾಗಿ ಅಧಿಕಾರಿ, ಸಾಧನೆಯ ಚಿಲುಮೆ, ಮಾಜಿ ತಹಶೀಲ್ದಾರ್ ಶ್ರೀಯುತ ಕೋಚಣ್ಣ ರೈ ಚಿಲ್ಮೆತ್ತಾರು. ಮೂವತ್ತರಿಂದ ನಲವತ್ತು ವರ್ಷಗಳಷ್ಟು ಹಿಂದೆ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಇವರು ಅಂದು ಕೈಗೊಂಡ ಅಭಿವೃದ್ಧಿ ಕಾರ್ಯಗಳು ಇಂದೂ ಕೂಡ ಪ್ರಸ್ತುತ ಹಾಗೂ ಸ್ಮರಣೀಯವಾಗಿರುವುದೇ ಅವರ ಆಡಳಿತದ ಹೆಚ್ಚುಗಾರಿಕೆ ಹಾಗೂ ಅವರ ದೂರದರ್ಶಿತ್ವಕ್ಕೊಂದು ಉದಾಹರಣೆ. ಲಂಚ, ಪ್ರಭಾವ ಹಾಗೂ ವಶೀಲಿ ಬಾಜಿಯಿಂದ ದೂರವಿದ್ದು ಸರ್ಕಾರಿ ಇಲಾಖೆಯಲ್ಲಿ ಅಪರೂಪದ ಹಾಗೂ ವಿಕ್ಷಿಪ್ತ ವ್ಯಕ್ತಿತ್ವ ಹೊಂದಿದ್ದವರು ಕೋಚಣ್ಣ ರೈಗಳು. ಇವರು ನಿವೃತ್ತಿ ಜೀವನದ ಸಾರ್ಥಕ ಮೂವತ್ತು ವರ್ಷಗಳನ್ನು ಕಳೆದು ಮಾರ್ಚ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೆರಡರಂದು ನಿಧನರಾದರು.
ನಿವೃತ್ತ ತಹಶೀಲ್ದಾರ್ ಸಿ ಎಚ್ ಕೋಚಣ್ಣ ರೈ ಅವರು ಪುತ್ತೂರಿಗೆ ಸಲ್ಲಿಸಿದ ಅಮೋಘ ಸೇವೆಗಳಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಖ್ಯವಾಗಿ ಪುತ್ತೂರು ಬೈಪಾಸ್ ರಸ್ತೆಯ ನಿರ್ಮಾಣ, ಶ್ರೀ ಮಹಾಲಿಂಗೇಶ್ವರ ದೇವಳದ ಜಾತ್ರೆಗದ್ದೆ ಮತ್ತು ರಥಬೀದಿಗೆ ಸ್ವಾಧೀನತೆಗೆ ಪ್ರ ಪ್ರಕ್ರಿಯೆಯಲ್ಲಿ ಅವರ ಸಕ್ರಿಯ ಪಾತ್ರ, ಕೇಂದ್ರ ಗೇರು ಅಭಿವೃದ್ಧಿ ಮತ್ತು ಸಂಶೋಧನಾ ಕೇಂದ್ರ ಸ್ಥಾಪನೆಗೆ ಮೊಟ್ಟೆತಡ್ಕದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ಕಾದಿರಿಸಿ ಅಲ್ಲಿ ಉತ್ತಮವಾದಂತಹ ಒಂದು ಸಂಶೋಧನಾ ಕೇಂದ್ರವನ್ನು ನಿರ್ಮಿಸುವಲ್ಲಿ ಅವರ ಪ್ರಯತ್ನ, ಬಿರುಮಲೆ ಬೆಟ್ಟದ ಅಭಿವೃದ್ಧಿ ಯೋಜನೆಯ ಬಗ್ಗೆ ಅವರ ಸಾಧನೆ, ಬಲ್ಲೇರಿ ರಕ್ಷಿತಾರಣ್ಯ ಅಭಿವೃದ್ಧಿಗೆ ಅವರ ಕಾಣಿಕೆ, ಹಾಗೆ ಬೆಂದ್ರತೀರ್ಥ ಅಭಿವೃದ್ಧಿಗೆ ಯೋಜನೆಯ ಕಾರ್ಯ ಚಟುವಟಿಕೆಗಳ ಬಗ್ಗೆ ಅವರು ಮಾಡಿದಂತಹ ಸಾಧನೆಯು ಅಮೋಘವಾದುದು.
ಅವರು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಆಡಳಿತ ವ್ಯವಸ್ಥೆಯಲ್ಲಿ ಮೂಡಿಸಿದ ಚುರುಕು, ಛಾಪು, ಅಭಿವೃದ್ಧಿಯ ಕೈಂಕರ್ಯಗಳು ಅಜರಾಮರ. ಇದನ್ನು ನೆನಪಿಸುವ ಸಣ್ಣ ಪ್ರಯತ್ನವೇ ಈ ಡಾಕ್ಯುಮೆಂಟರಿ.
ಗಜೆಟೆಡ್ ಅಧಿಕಾರಿಯಾಗಿ ದೊರೆತ ಸೀಮಿತ ಅವಧಿ ಹಾಗೂ ಅವಕಾಶದಲ್ಲಿ ಕೋಚಣ್ಣ ರೈಗಳು ತಾನು ಕಾರ್ಯನಿರ್ವಹಿಸಿದ ಪುತ್ತೂರು ಹಾಗೂ ಸುಳ್ಯವನ್ನು ಜಗತ್ತಿನ ಪ್ರವಾಸೋದ್ಯಮದ ಹಬ್ ಮಾಡಲು ಶ್ರಮಿಸಿದವರು. ಈ ಎರಡು ತಾಲೂಕುಗಳನ್ನು ಪ್ರವಾಸೋದ್ಯಮದ ಕಾರಿಡಾರ್ ಮಾಡಬೇಕು ಎನ್ನುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದರು. ಪ್ರವಾಸೋದ್ಯಮ ಬೆಳೆದರೆ ಯುವಜನತೆಗೆ ಉದ್ಯೋಗಾವಕಾಶಗಳು ಸಿಗುತ್ತದೆ, ಉದ್ಯಮಗಳು ವ್ಯವಹಾರಗಳು ವಿಕಸನಗೊಳ್ಳುತ್ತದೆ, ತನ್ಮೂಲಕ ಜನರು ಆರ್ಥಿಕವಾಗಿ ಸಬಲರಾಗುತ್ತಾರೆ. ಇದು ಇಲ್ಲಿನ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಕಾರಣವಾಗಿ ಜನರ ಜೀವನ ಮಟ್ಟ ಉತ್ತಮವಾಗುತ್ತದೆ ಎಂಬ ವಿಶಾಲ ಹಾಗೂ ದೂರಗಾಮಿ ಚಿಂತನೆ ಹೊಂದಿದ್ದ ದಾರ್ಶನಿಕ ಅವರಾಗಿದ್ದರು. ಸುಳ್ಯ ಹಾಗೂ ಪುತ್ತೂರಿನಲ್ಲಿ ಪ್ರವಾಸಿ ಕೇಂದ್ರಗಳ ಸೃಷ್ಟಿ ಹಾಗೂ ಅಭಿವೃದ್ಧಿಗಾಗಿ ಅವರು ಕೈಗೊಂಡ ಕಾರ್ಯಗಳು ಈ ಎರಡು ಕ್ಷೇತ್ರಗಳ ಜನತೆ ಸದಾಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹದ್ದು.
ನಾನು ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕಿಯಾಗಿ ಆಯ್ಕೆ ಆದೆ. ಒಂದು ದಿನ ನನ್ನ ಕಚೇರಿಗೆ ಬಂದರು, ನಿಮ್ಮದೊಂದು ಲೆಟರ್ ಕೊಡಿ ಅಂತ ಕೇಳಿದರು. ತಗೊಂಡೋಗಿ ಅವರೇ ಟೈಪು ಮಾಡಿಸಿ ತಗೊಂಡು ಬಂದರು. ನಾನು ಸಿಗ್ನೇಚರ್ ಹಾಕಿದೆ. ನೋಡಿದರೆ ಪುತ್ತೂರು ಮಹಾಲಿಂಗೇಶ್ವರ ಸಭಾಭವನದ ಮೇಲ್ಗಡೆಗೆ ಎಂಬತ್ತು ಲಕ್ಷ ಅಂತ ನೆನಪು, ಅಷ್ಟರ ಒಂದು ಲೆಟರ್ ಹಿಡ್ಕೊಂಡು ಹೋಗಿದ್ರು. ಒಂದು ದಿನ ವಿಧಾನಸೌಧದಲ್ಲಿ ಸಿಕ್ಕಿದಾಗ, ಅಣ್ಣ ಯಾಕೆ ಬಂದಿದ್ರಿ ಕೇಳಿದರೆ, ಐನು ಪೂರ ಒಂದು ಕೋಡಿ ಹತ್ತ ಅವಡತ್ತ ಐಕ್ ಅಂತ ಹೇಳಿದರು. ಅದನ್ನು ತುದಿ ಮುಟ್ಟಿಸಿದಂತಹ ಒಂದು ವ್ಯಕ್ತಿ ಅವರು.
ತಹಶೀಲ್ದಾರರಾಗಿ ಜನಪರ ಹಾಗೂ ಲಂಚ ವಿರೋಧಿ ಆಡಳಿತ ನೀಡುವ ನಿಟ್ಟಿನಲ್ಲಿ ಅವರು ಕೈಗೊಂಡ ಕ್ರಾಂತಿಕಾರಿ ಹೆಜ್ಜೆಗಳು, ಸಾಮಾಜಿಕ ಕಳಕಳಿ ಅವರ ಚಿಂತನೆಗಳು ಹಾಗೂ ಅವರ ಸೇವಾವಧಿಯಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಗಳು ಶಿಖರಪ್ರಾಯ ಎನಿಸಿಕೊಂಡಿವೆ. ಇವುಗಳೆಲ್ಲವನ್ನ ತಿಳಿದುಕೊಳ್ಳುವ ಮೊದಲು ಅವರ ಜೀವನದ ವಿವಿಧ ಮಜಲುಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ಬರೋಣ. ಚಿಲ್ಮೆತ್ತಾರು ಕೋಚಣ್ಣ ರೈಗಳು ಪುತ್ತೂರು ತಾಲೂಕಿನ ಪ್ರತಿಷ್ಠಿತ ಬಂಟ ಕುಟುಂಬ ಮುಂಡಾಲಗುತ್ತು ಕೊರಗಪರೈ ಹಾಗೂ ಲಕ್ಷ್ಮೀ ಅಮ್ಮನವರ ಸುಪುತ್ರ. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೈದರ ಆಗಸ್ಟ್ ಹದಿನೈದರಂದು. ಪ್ರಾಥಮಿಕ ಹಾಗೂ ಹೈಸ್ಕೂಲ್ ಶಿಕ್ಷಣವನ್ನು ಪುತ್ತೂರಿನಲ್ಲಿಯೂ ಮಂಗಳೂರಿನಲ್ಲಿ ಪದವಿ ಪೂರ್ವ ಹಾಗೂ ಪದವಿ ಶಿಕ್ಷಣವನ್ನು ಪೂರೈಸಿದರು. ಬಳಿಕ ಕಾನೂನು ಪದವಿ ಬಿಎಲ್ ಅನ್ನು ಮದ್ರಾಸ್ನಲ್ಲಿ ಓದಿ ಸಂಪಾದಿಸಿದರು. ಸಾವಿರದ ಒಂಬೈನೂರ ಅರವತ್ತರ ಏಪ್ರಿಲ್ ಇಪ್ಪತ್ತೇಳರಂದು ಕರ್ನಾಟಕ ಘನ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ತಾತ್ಕಾಲಿಕ ನೆಲೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ವೃತ್ತಿಗೆ ಸೇರಿದ ಇವರು ಸಾಗರ, ಶಿವಮೊಗ್ಗ, ಪುತ್ತೂರು, ಬೆಳ್ತಂಗಡಿ, ಉಡುಪಿ, ಮಂಗಳೂರು, ಸುಳ್ಯ ಹೀಗೆ ವಿವಿಧ ಸ್ಥಳಗಳಲ್ಲಿ ಬೇರೆ ಬೇರೆ ಹುದ್ದೆಗಳಲ್ಲಿ ದಕ್ಷತೆಯಿಂದ ಮೌಲ್ಯಯುತವಾದ ಆಡಳಿತ ನಡೆಸಿ ಜನರ ಒಲುಮೆ ಗರಿಮೆ ಸಂಪಾದಿಸಿದರು.
ಕೋಚಣ್ಣ ರೈಯವರ ವಿವಾಹವು ಸಾವಿರದ ಒಂಬೈನೂರ ಅರವತ್ತೈದರ ಜುಲೈ ಮೂರರಂದು ಕುಂಜಾಡಿ ಜತ್ತಪ್ಪ ರೈ ಹಾಗೂ ಮುಂಡಾಳಗುತ್ತು ಲಕ್ಷ್ಮೀ ಜಿ ರೈ ಅವರ ಪುತ್ರಿ ಸುಗುಣ ರೈಯವರೊಂದಿಗೆ ನಡೆಯಿತು. ದಂಪತಿಗಳಿಗೆ ಒಟ್ಟು ಮೂವರು ಮಕ್ಕಳು, ವಿಜಯ ಹಾಗೂ ಸುಜಯ ಎಂಬ ಇಬ್ಬರು ಪುತ್ರಿಯರು ಹಾಗೂ ಪುತ್ರ ಮಂಗಳೂರಿನಲ್ಲಿ ವೈದ್ಯರಾಗಿರುವ ಡಾಕ್ಟರ್ ಮಂಜುನಾಥ್ ಅವರ ಸುಖಿ ಸಂಸಾರದ ಹೆಗ್ಗುರುತುಗಳು. ಅಪ್ಪಟ ಗಾಂಧಿವಾದಿಯಾಗಿದ್ದ ಕೋಚಣ್ಣ ರೈಗಳು ಸರಕಾರಿ ಕೆಲಸದ ವಿಷಯದಲ್ಲಿ ನೇರ ನಿಷ್ಠುರರಾಗಿದ್ದರು. ಬಂಧು ಮಿತ್ರರಿಗಾಗಿ ರಾಜಿ ಸಡಿಲತನ ಮಾಡಿಕೊಂಡವರಲ್ಲ. ಅಧಿಕಾರದ ಬಲದಿಂದ ಸರ್ಕಾರದ ಸವಲತ್ತು ಪ್ರಯೋಜನಗಳನ್ನು ನೀಡಿದವರಲ್ಲ. ತಾನು ನಂಬಿದ ತತ್ವ ಸಿದ್ಧಾಂತಗಳಿಗೆ ಚ್ಯುತಿ ಬರುತ್ತದೆ ಎಂದಾದಾಗ ತಮ್ಮ ಸಹೋದ್ಯೋಗಿಗಳ ಮೇಲಾಧಿಕಾರಿಗಳ ಜೊತೆ ತಿಕ್ಕಾಟ ಹೋರಾಟ ನಡೆಸಿದವರು. ಹೀಗಾಗಿ ಅವರು ಸೇವೆ ಎಂಬ ಯಜ್ಞದಲ್ಲಿ ಬೆಂಕಿಯಾಗಿ ಅರಳಿದವರು. ಹೊರಗಿನವರಿಗೆ ಬೆಳಕಾಗಿ, ಒಳಗಿನವರಿಗೆ ಉರಿಯಾಗಿ ಪ್ರಕಟವಾದವರು.
Is totally an honest, upright and a selfless person. Selfless ಪಂಡ ಆರೊಂಜಿ ಗೌರ್ಮೆಂಟ್ ಕೆಲಸ ಮಲ್ಪೇರು ಮಾತ್ರ ಜನಕ್ಲೆಗ್ ಸಹಾಯ ಮಲ್ತೊಂದಿಪ್ಪೇರು. ಬೊಕ್ಕ ಆರೆಗ್ ಐನ ಏರಾಂಡ್ಲ ಇರೆಗ್ thanks ಪನೊಡೊಂದಿತ್ತಿನ ಓಕೆ ಈ ಕುಡೊಂಜಿ ಗೌರ್ಮೆಂಟ್ ಕೆಲಸದ ಅದಾಂಡ್ಲ ಸಹಾಯ ಮನ್ಪ್ಲೆ ಪನ್ಪೇರು. ಆರ್ನನೇ ಜಾಗೆನ್ ದೆತ್ತದ ಬೋಡಿತ್ತಿನ ಕೊರ್ಪುನಂಚಿನ ಜನಕ್ಲು ಜನಾರ್. ಇಂಕರೇನ್ ಬಾರಿ ಕ್ಲೋಸ್ ಗೊತ್ತಿತ್ತು ಪಂಡ ಆರ್ನ ಜೋಕ್ಲನೊಟ್ಟಿಗೆ ವಿಜಯ ಸುಜಯ ಬೊಕ್ಕ ಮಂಜುನೊಟ್ಟಿಗೆ ಯಾನ್ ಮಲ್ಲದು ಬೈದೆ ಅಂಚದ ಇಂಕ ಆರ್ನ ಮಸ್ತ್ ಕ್ಲೋಸ್ ಆದ್ ಗೊತ್ತುಂಡು.
ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತಹಶೀಲ್ದಾರ್ ಗ್ರೇಡ್ ಟೂ ಅಧಿಕಾರಿಯಾಗಿ ಬಡ್ತಿ ಪಡೆದು ಬೆಳ್ತಂಗಡಿ ತಾಲೂಕಿನ ಬ್ಲಾಕ್ ಡೆವಲಪ್ಮೆಂಟ್ ಅಧಿಕಾರಿಯಾಗಿ ಪದೋನ್ನತಿ ಹೊಂದಿದರು. ತಾವು ಕಾರ್ಯನಿರ್ವಹಿಸಿದ ಸುಮಾರು ಎರಡು ವರ್ಷಗಳ ಅಲ್ಪ ಅವಧಿಯಲ್ಲಿ ಜೀತದಾಳುಗಳ ವಿಮೋಚನೆ, ದಿಡುಪೆಯಂತಹ ಕುಗ್ರಾಮಕ್ಕೆ ಡಾಮಾರ್ ರಸ್ತೆ ನಿರ್ಮಾಣ, ಐಆರ್ಡಿಪಿ ಯೋಜನೆಯಲ್ಲಿ ಗಣನೀಯ ಪ್ರಗತಿ, ಮನೆ, ನಿವೇಶನ ರಹಿತರಿಗೆ ವಸತಿ ಹಾಗೂ ಭೂಮಿಯನ್ನು ಕ್ಷಿಪ್ರವಾಗಿ ಒದಗಿಸಿದ ಹಿರಿಮೆ ಇವರದ್ದು. ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆಯ ರೂಪುರೇಷೆ ತಯಾರಿಕೆಯಲ್ಲೂ ಕೋಚಣ್ಣ ರೈಗಳು ತೆರೆಮರೆಯಲ್ಲಿ ಕಾರ್ಯನಿರ್ವಹಿಸಿದ್ದರು. ಇವರ ಕಾರ್ಯವೈಖರಿಗೆ ಸ್ವತಃ ಕಾವಂದರೇ ಮೆಚ್ಚುಗೆ ಸೂಚಿಸಿದ್ದು, ಮೇಲಾಧಿಕಾರಿಗಳ ಕಾರ್ಯಕ್ಷಮತೆಗಿಂತ ಹೆಚ್ಚಿನ ಕಾರ್ಯಕ್ಷಮತೆ ಇವರದಾಗಿತ್ತು ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಅಭಿನಂದನಾ ಪತ್ರವೊಂದರಲ್ಲಿ ಉಲ್ಲೇಖಿಸಿದ್ದರು.
ಕೋಚಣ್ಣರೈಯವರು ಬೆಳ್ತಂಗಡಿ ತಾಲೂಕಿನಲ್ಲಿ ಸಮಾಜ ಸೇವೆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದರು. ಅವರಲ್ಲಿ ವಿಶೇಷತೆ ಅಂತಂದರೆ ಸದಾ ಹಸನ್ಮುಖಿ, ಯಾವತ್ತೂ ಕೂಡ ನಗುನಗ್ತಾ ಇರ್ತಿದ್ರು. ಮತ್ತು ಯಾವಾಗ ನಾನು ಅವರನ್ನು ಕರ ಭೇಟಿಯಾದಾಗಲೂ ನಗುತ್ತಾನೆ ಇರ್ತಿದ್ರು. ಯಾವತ್ತೂ ಕೂಡ ಮುಖದಲ್ಲಿ ಅವರಲ್ಲಿ ಸಿಡುಕು ಅಥವಾ ಗಂಭೀರ ಒಂದು ಭಯ ಅಥವಾ ಯಾವ ಭಯಭೀತಿ ಇಲ್ಲದೆ ಇರ್ತಿದ್ರು. ಅದರ ಜೊತೆಗೆ ಉತ್ಸಾಹಿ, ಉತ್ಸಾಹಿ ಅಂದರೆ ನಿವೃತ್ತರಾದ್ರ ಮೇಲೂ ಕೂಡ ಸಮಾಜ ಸೇವೆಯಲ್ಲಿ ಬಹಳ ಉತ್ಸಾಹ ಮಾಡಿ ತೋರಿಸ್ತಾ ಇದ್ರು. ಏನಾದ್ರು ಹೊಸತನ ಮಾಡಬೇಕು ಅಂತೇಳಿ ಅನೇಕ ಸಂಘ ಸಂಸ್ಥೆಯವರ ಜೊತೆಗೆ ಇಲ್ಲಿಗೆ ಬಂದು ಸಹಾಯಕ್ಕೆ ಬರ್ತಿದ್ರು. ಅವರು ಅನೇಕ ಅಭಿವೃದ್ಧಿಪರ ಕಾರ್ಯಕ್ರಮಗಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು. ಅವರ ಕಾಲದಲ್ಲಿ ಅವರಿಗೆ ಹೆಚ್ಚು ಸ್ವಾತಂತ್ರ್ಯ, ಅಧಿಕಾರಿಯಾಗಿದ್ದಾಗ ಅವರಿಗೆ ಹೆಚ್ಚಿನ ಸ್ವಾತಂತ್ರ್ಯ ಇತ್ತು. ಹಾಗಾಗಿ ಆ ಸ್ವಾತಂತ್ರ್ಯ ಬಳಸಿಕೊಂಡು ಅನೇಕ ಸಮಾಜ ಸೇವೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಅವರಿಲ್ಲ ಇವತ್ತಿಲ್ಲ ಅಂತಂದರೆ ನನಗೆ ನಂಬಲಿಕ್ಕೆ ಆಗ್ತಾ ಇಲ್ಲ. ಅವರ ಅಗಲಿಕೆ ದುಃಖವನ್ನು ಸಹಿಸುವ ಶಕ್ತಿಯನ್ನು ಕೊಡಲಿ, ಆದರೆ ಅವರ ಆದರ್ಶ ಯಾವತ್ತೂ ನಮ್ಮ ಜೊತೆಗಿರಲಿ. ಯಾಕೆ ಈಗ ದೇಹ ನಶಿಸಿದರೂ ಕೂಡ ಅವರ ಉತ್ಸಾಹ, ಅವರ ಮಾರ್ಗದರ್ಶನ, ಅವರ ಪ್ರೇರಣೆ ನಮ್ಮನ್ನು ಬಿಟ್ಟು ಹೋಗಿರೋದಿಲ್ಲ. ಹಾಗಾಗಿ ಅವರ ಆದರ್ಶ, ಅವರ ಪ್ರೇರಣೆ, ಅವರ ಉತ್ಸಾಹ ನಮಗೆ, ಅವರ ಕುಟುಂಬಕ್ಕೆ, ಅವರ ಗ್ರಾಮಕ್ಕೆ, ಅವರ ಸಹಚರಿಗೆಲ್ಲಿಗೂ ಪ್ರೇರಣೆ ಆಗಲಿ ಅಂತೇಳಿ ಆಶಿಸುತ್ತಾ ಶ್ರೀ ಮಂಜುನಾಥ ಸ್ವಾಮಿಯವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಸಾವಿರದ ಒಂಬೈನೂರ ಎಂಬತ್ಮೂರರ ಅಕ್ಟೋಬರ್ ಇಪ್ಪತ್ತೇಳರಂದು ಪುತ್ತೂರಿನ ತಹಶೀಲ್ದಾರರಾಗಿ ಕರ್ತವ್ಯ ಪ್ರಾರಂಭಿಸಿದ ಇವರು ಕಂದಾಯ ಇಲಾಖೆಯಲ್ಲಿ ಜನಪರ ಬದಲಾವಣೆ ತರುವ ಜೊತೆಗೆ ಪುತ್ತೂರಿನ ಸಮಗ್ರ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಭ್ರಷ್ಟಾಚಾರದ ನಖಶಿಖಾಂತ ವಿರೋಧಿಯಾಗಿದ್ದ ರೈಗಳು ಅತಿ ಕ್ಷಿಪ್ರವಾಗಿ ಫೈಲ್ಗಳನ್ನು ವಿಲೇವಾರಿ ಮಾಡುವುದೇ ಇದಕ್ಕಿರುವ ಸೂಕ್ತ ಪರಿಹಾರ ಎಂದು ನಂಬಿಕೊಂಡಿದ್ದರು. ಹಾಗೂ ಅದನ್ನು ಆಡಳಿತಾವಧಿಯಲ್ಲಿ ಪಾಲಿಸಲು ಹಲವು ಕ್ರಾಂತಿಕಾರಿ ಬದಲಾವಣೆಗಳನ್ನು ಪುತ್ತೂರು ಕಂದಾಯ ಇಲಾಖೆಯಲ್ಲಿ ತಂದರು. ಕೋಚಣ್ಣ ರೈಗಳ ಆಗಮನದವರೆಗೂ ತಹಶೀಲ್ದಾರ್ ಕಚೇರಿ ಬ್ರಿಟಿಷ್ ಆಡಳಿತದ ಪಳೆಯುಳಿಕೆಯಂತೆ ಇದ್ದು, ಜವಾನನನ್ನು ದ್ವಾರಪಾಲಕನ ರೀತಿ ಕುಳ್ಳಿರಿಸಿ ಅಡ್ಡ ಮುಚ್ಚಿದ ಬಾಗಿಲುಗಳ ಒಳಗೆ ಆಸೀನರಾಗಿ ಅಧಿಕಾರಿಗಳು ಜನಸಾಮಾನ್ಯರಿಗೆ ಸುಲಭವಾಗಿ ಲಭ್ಯವಾಗುತ್ತಿರಲಿಲ್ಲ. ಸಾಮಾನ್ಯರಿಗೆ ಅಧಿಕಾರಿಯನ್ನು ತಲುಪಲು ಪ್ರಭಾವ ವಶೀಲಿಬಾಜಿಯ ಅಗತ್ಯವಿತ್ತು. ಅದನ್ನು ನಿರ್ಮೂಲನೆಗೊಳಿಸುವ ನಿಟ್ಟಿನಲ್ಲಿ ಕೋಚಣ್ಣ ರೈಗಳು ಇಟ್ಟ ಕ್ರಾಂತಿಕಾರಿ ಹೆಜ್ಜೆಯೇ ತೆರೆದ ಬಾಗಿಲು. ಈ ಮೂಲಕ ಕಚೇರಿಗೆ ಆಗಮಿಸುವ ಜನರಿಗೆ ಸುಲಭದಲ್ಲಿ ಕೈಗೆಟಕುವ ಮೂಲಕ ಮಧ್ಯದಲ್ಲಿದ್ದ ಬ್ಯಾರಿಕೇಡ್ಗಳನ್ನು ತೆರವುಗೊಳಿಸಿದರು. ಕೋಚಣ್ಣ ರೈಗಳು ಕಚೇರಿ ಪ್ರವೇಶಿಸಿದ ತಕ್ಷಣ ಜವಾನ ಕಚೇರಿಯ ಬಾಗಿಲುಗಳನ್ನು ತೆರೆದು ಎಳೆದು ಕಟ್ಟುತ್ತಿದ್ದ. ಈ ಮೂಲಕ ಅಧಿಕಾರಿಯ ದೃಷ್ಟಿ ಹೊರಗಡೆಗೂ ಹೊರಗಿನ ಸಾರ್ವಜನಿಕರಿಗೆ ಅಧಿಕಾರಿಯು ಮುಕ್ತವಾಗಿ ಕಾಣಿಸುವ ಮುಕ್ತ ವ್ಯವಸ್ಥೆಯೊಂದನ್ನು ಅವರು ಆರಂಭಿಸಿದರು. ಹೀಗಾಗಿ ಅರ್ಜಿದಾರ ನೇರವಾಗಿ ತಹಶೀಲ್ದಾರರನ್ನು ಕಂಡು ಮಾತನಾಡುವ, ತನ್ನ ಅಹವಾಲುಗಳನ್ನು ಹೇಳುವ ಅವಕಾಶವನ್ನು ಕಲ್ಪಿಸಿದರು.
ಮೊದಲು ತಾಲೂಕು ಆಫೀಸ್ ಅಂದರೆ ಜನರು ಬರುವುದಕ್ಕೆ ಹೆದರುತ್ತಿದ್ದಂತಹ ಕಾಲದಲ್ಲಿ ಅವರ ಚೇಂಬರನ್ನು ಮುಕ್ತವಾಗಿಟ್ಟು ಕಿಟಿಕಿ ಬಾಗಿಲುಗಳನ್ನು ಓಪನ್ ಮಾಡಿ ಯಾರು ಕೂಡ ಈ ಬೇರೊಬ್ಬರಲ್ಲಿ ಹೋಗದೆ ನೇರವಾಗಿ ತಹಶೀಲ್ದಾರನ್ನು ಭೇಟಿಯಾಗಬೇಕು, ಅವರ ಕಷ್ಟ ಸುಖಗಳನ್ನು ಹೇಳಿಕೊಳ್ಬೇಕು, ಅವರಿಗೆ ಬೇಕಾದ ಅದಕ್ಕೆ ಬೇಕಾದ ಅವರ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬೇಕನ್ನೋ ಉದ್ದೇಶದಿಂದ ಜನರನ್ನು ಜನರ ಬಾಗಿಲಿಗೆ ತಾಲೂಕು ಕಚೇರಿಯನ್ನು ಅವರು ಕೊಂಡೋಗಿ ಹೋಬಳಿ ಮಟ್ಟದಲ್ಲಿ ಇಡೀ ದೇಶ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಕಂದಾಯ ಕಚೇರಿಗಳನ್ನು ಜನರ ಸಾಮ ಜನರ ಬಳಿ ಕೊಂಡೋದವರು.
ಅವರು ಆರಂಭಿಸಿದ ಇನ್ನೊಂದು ಕ್ರಾಂತಿಕಾರಿ ಹೆಜ್ಜೆ ಸಂಚಾರಿ ತಾಲೂಕು ಕಚೇರಿ. ಪುತ್ತೂರು ತಾಲೂಕಿಗೆ ಸೇರಿದ ನಾಲ್ಕು ಹೋಬಳಿಗಳಾದ ಕಡಬ, ಉಪ್ಪಿನಂಗಡಿ, ಬೆಳಂದೂರು ಹಾಗೂ ಪುತ್ತೂರಿಗೆ ಪ್ರತಿ ತಿಂಗಳ ಒಂದು ದಿನ ತಾಲೂಕು ಆಡಳಿತವನ್ನು ಅಕ್ಷರಶಃ ಸ್ಥಳಾಂತರಿಸಿ ಜನರಿದ್ದೆಡೆಗೆ ತೆರಳಿ ಅಹವಾಲುಗಳಿಗೆ ಕಿವಿಯಾಗುವ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಜಾರಿಗೆ ತಂದರು.
ತಿಂಗಳ ನಿಗದಿತ ದಿನಾಂಕದಂದು ಆಯಾಯ ಹೋಬಳಿಯಲ್ಲಿ ತಹಶೀಲ್ದಾರ್, ಉಪ ತಹಶೀಲ್ದಾರ್, ರೆವಿನ್ಯೂ ಇನ್ಸ್ಪೆಕ್ಟರ್, ಕಚೇರಿಯ ಕ್ಲರ್ಕ್ಗಳು ಮತ್ತು ಆ ಹೋಬಳಿಗೆ ಸಂಬಂಧಪಟ್ಟ ಎಲ್ಲ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ನೊಂದವರು, ಅರ್ಜಿದಾರರು ಹಾಜರಿರುವ ವಿನೂತನ ವ್ಯವಸ್ಥೆಯನ್ನು ಜಾರಿಗೊಳಿಸಿದರು. ಅಲ್ಲಿ ಸಲ್ಲಿಸಲ್ಪಟ್ಟ ಅಹವಾಲುಗಳಿಗೆ ಯಾರ ಚಿತಾವಣೆ ಪ್ರಭಾವಕ್ಕೂ ಒಳಗಾಗದೆ ಪಾರದರ್ಶಕ ರೀತಿಯಲ್ಲಿ ಪರಿಹಾರವನ್ನು ನೀಡಲಾಗುತ್ತಿತ್ತು. ಬಡ ಜನತೆಯ ಮನೆ ಬಾಗಿಲಿಗೆ ಸರ್ಕಾರಿ ಸವಲತ್ತು ತಲುಪಿಸುವ ಈ ಉದಾತ್ತ ಚಿಂತನೆಯನ್ನು ಒಂದಷ್ಟು ಬದಲಾವಣೆ ಮಾಡಿ ಬೇರೆ ತಾಲೂಕುಗಳಲ್ಲೂ ಅಳವಡಿಸಿಕೊಳ್ಳುವಂತೆ ಅಂದಿನ ಸರ್ಕಾರ ಸೂಚಿಸುವಷ್ಟು ಮಟ್ಟಿಗೆ ಈ ಹೆಜ್ಜೆ ಪರಿಣಾಮಕಾರಿಯಾಗಿತ್ತು. ಕೋಚಣ್ಣ ರೈಗಳು ಪುತ್ತೂರಿನ ತಹಶೀಲ್ದಾರರಾಗಿದ್ದಾಗ ಕಂದಾಯ ಇಲಾಖೆಯಲ್ಲಿ ತಂದ ಕ್ರಾಂತಿಕಾರಿ ಬದಲಾವಣೆಗಳು ಒಂದು ತೂಕವಾದರೆ, ಒಬ್ಬ ಜನಪ್ರತಿನಿಧಿ ಮಾಡಬೇಕಾದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದು ಮತ್ತೊಂದು ಅಸಾಮಾನ್ಯ ಸಾಧನೆ. ಈ ಅವಧಿಯಲ್ಲಿ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಪುತ್ತೂರಿನ ಬೆಳವಣಿಗೆಗೆ ಹೊಸ ದಿಕ್ಕು ನೀಡಿತ್ತು. ಅವುಗಳಲ್ಲಿ ಪ್ರಮುಖವಾದುದನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ.
ಬೆಳ್ತಂಗಡಿ ತಾಲೂಕಿನಲ್ಲಿ ಸಾಧಾರಣವಾಗಿ ಎಸ್ ಸಿ ಜನಾಂಗದವರಿಗೆ ಒಂದು ಐನೂರು ಹಕ್ಕುಪತ್ರವನ್ನು ಕೊಟ್ಟಂತ ನಮ್ಮ ಹಿರಿಯರಾದಂಥ ಕೋಚನ್ರೈಯವರು. ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದ ಬೆಂದೂರು ತೀರ್ಥದಲ್ಲಿ ಒಂದು ರೋಡ್ ಎಲ್ಲ ಇತ್ತು. ಆ ರೋಡ್ ಆಗಬೇಕಾದರೆ ಅದು ಸೀತಾ ಕೋಚನ್ರೈಯವರ ಮಹತ್ವವಾದಂಥ ಒಂದು ಕೆಲಸ. ಅದು ಇವತ್ತು ರೋಡ್ ಆಗಿದೆ ಬೆಂದೂರು ತೀರ್ಥಕ್ಕೆ. ಆಗ ಚಿಮನೆಣ್ಣೆಗೆ ಒಂದು ಪರ್ಮಿಟ್ ಕೊಡುವಂಥ ಒಂದು ಅಧಿಕಾರ ಇತ್ತು. ತಹಸೀಲ್ದಾರರು ಎಷ್ಟು ಬೇಕಾದರೂ ಬರೀ ಬರೀಬಹುದಿತ್ತು. ಆದರೆ ಅವರು ಏನು ಮಾಡಿದ್ದಾರೆ, ಅವರ ಸಹೋದರರೇ ಬಂದು ಕೇಳುವಾಗ ಎಲ್ಲರಿಗೂ ಕೊಟ್ಟಂತೆ ಐ ಹದಿನೈದು ಲೀಟರ್ ಚಿಮನೆಣ್ಣೆ ಮಾತ್ರ ಅವರಿಗೆ ಕೊಟ್ಟಿದ್ದಾರೆ. ಆಗ ಅವರ ಸಹೋದರರು ಕೇಳಿದರು, ನನಗೆ ಕೂಡ ಇಷ್ಟೇ ಕೊಟ್ಟಂತ ಅಂತ. ನೀನಾದರೂ ಮತ್ತೊಬ್ಬರಾದರೂ ನಾವೆಲ್ಲ ಒಂದೇ. ಕೆಲಸಕ್ಕೆ ಬೇಕಾಗಿ ಬಂದ ಬಂದಂತಹ ಜನರಲ್ಲಿ ಎಸ್ ಸಿ ಜನರು ಅಥವಾ ಬಡವರು ಬಂದಾಗ ಅವರು ಕೇಳ್ತಿದ್ರು, ನಿಮಗೆ ಹೋಗ್ಲಿಕ್ಕೆ ಬಸ್ಸಿಗೆ ಹಣ ಉಂಟಾ, ಇಲ್ಲದಿದ್ರೆ ನಾನು ಕೊಡ್ತೇನೆ ಅಂತ ಅವರ ಕೈಯಿಂದ ಕೊಟ್ಟು ಬಡವರನ್ನು ಸಹಕರಿಸಿದಂಥವರು ವ್ಯಕ್ತಿ ಅಂದರೆ ಅದು ಸೀತಾ ಕೋಚನ್ರೈಯವರು.
ಸಮುದ್ರ ಮಟ್ಟಕ್ಕಿಂತ ಒಂದು ಸಾವಿರ ಮೀಟರ್ ಎತ್ತರದಲ್ಲಿರುವ ಹಚ್ಚ ಹಸಿರಿನೊಂದಿಗೆ ಪ್ರಶಾಂತತೆಯಿಂದ ಕೂಡಿರುವ ಪ್ರಕೃತಿಯ ಸೌಂದರ್ಯವನ್ನು ಮೊಗೆಮೊಗೆದು ತೋರಿಸುವ ವ್ಯೂ ಪಾಯಿಂಟ್ ಬಿರುಮಲಗುಡ್ಡೆಯನ್ನು ಪ್ರವಾಸಿ ತಾಣವಾಗಿಸಲು ದಿಟ್ಟ ಪ್ರಯತ್ನ ನಡೆಸಿದವರು ರೈಗಳು. ತನ್ನ ಸೇವಾವಧಿ ಹಾಗೂ ನಿವೃತ್ತಿಯ ಬಳಿಕವೂ ಇದರ ಅಭಿವೃದ್ಧಿಗೆ ಭಗೀರಥ ಯತ್ನ ಅವರದಾಗಿತ್ತು. ಸರ್ಕಾರದ ಅನುದಾನ ಹಾಗೂ ದಾನಿಗಳ ನೆರವಿನಿಂದ ಸಂಪನ್ಮೂಲ ಸಂಗ್ರಹಿಸಿ ಅದನ್ನೊಂದು ಪ್ರವಾಸಿ ಕೇಂದ್ರವಾಗಿಸಿ ಆ ಮೂಲಕ ಅದನ್ನು ಪುತ್ತೂರಿನ ಮುಕುಟ ಮಣಿಯನ್ನಾಗಿಸಲು ನಿರಂತರ ಅಹೋರಾತ್ರಿ ಯತ್ನಿಸಿದರು. ಈ ವೇಳೆ ಎದುರಾದ ಹಲವು ಎಡರು ತೊಡರು ಸವಾಲುಗಳನ್ನು ಲೆಕ್ಕಿಸದೆ ಮುನ್ನುಗ್ಗಿದರು. ಬಿರುಮಲಬೆಟ್ಟ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಅದರ ಉನ್ನತಿಗೆ ಹತ್ತು ಹಲವು ಯೋಜನೆಗಳನ್ನು ಹಾಕಿ ತನ್ನ ನಿವೃತ್ತಿ ವೇತನದ ಬಹುಪಾಲನ್ನು ವ್ಯಯಿಸಿ ಶ್ರಮಿಸಿದರು. ಸರಿಯಾದ ಸಹಕಾರ ಸಿಗದೆ ಅವರ ನಿರೀಕ್ಷೆಯಂತೆ ಯಶಸ್ಸು ಸಿಗದಿದ್ದರೂ ತಕ್ಕ ಮಟ್ಟಿಗೆ ಅದು ಯಾತ್ರಾ ಸ್ಥಳವಾಗಿದೆ.
ಪುತ್ತೂರನ್ನು ಸ್ವಿಟ್ಜರ್ಲೆಂಡ್ನಂತೆ ಟೂರಿಸಂ ಕಾರಿಡಾರ್ ಮಾಡಬೇಕೆಂಬ ಕನಸನ್ನು ಕೋಚಣ್ಣರೈಗಳು ಹೊತ್ತಿದ್ದರು. ಇದಕ್ಕಾಗಿ ಬಿರುಮಲೆ ಬೆಟ್ಟ, ವಿಶಿಷ್ಟ ಸಸ್ಯ ಹಾಗೂ ಪ್ರಾಣಿ ಸಂಪತ್ತನ್ನು ಹೊಂದಿರುವ ಬಳ್ಳೇರಿ ರಕ್ಷಿತಾರಣ್ಯ ಹಾಗೂ ವಿಶ್ವದಲ್ಲೇ ಅತಿ ಅಪರೂಪ ಎನಿಸಿರುವ ಪ್ರಕೃತಿ ದತ್ತವಾಗಿ ಒಸರುವ ಬಿಸಿನೀರಿನ ಬುಗ್ಗೆ ಬೆಂದ್ರ ತೀರ್ಥ ಸೂಕ್ತ ಸ್ಥಳ ಎಂದು ಭಾವಿಸಿದ್ದರು. ಹೀಗಾಗಿ ಮೂರು ಪ್ರದೇಶಗಳನ್ನು ಅಭಿವೃದ್ಧಿಗೊಳಿಸಿ ಪ್ರವಾಸಿ ಯೋಗ್ಯ ಸ್ಥಳವಾಗಿಸಿ ಅಲ್ಲಿಗೆ ರಸ್ತೆ, ನೀರು, ವಿದ್ಯುತ್ ಇತ್ಯಾದಿ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದಲ್ಲಿ ಆಗ ಪುತ್ತೂರು ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತೆ ಮಾಡಬಹುದು ಎಂದು ನಂಬಿದ್ದ ಅವರು ಅದಕ್ಕೆ ತ್ರಿಕರಣಪೂರ್ವಕವಾಗಿ ಪ್ರಯತ್ನಿಸಿದರು. ಸರ್ಕಾರದ ಅರಣ್ಯ ನೀತಿಯಿಂದಾಗಿ ಹಾಗೂ ಸ್ಥಳೀಯ ಮಟ್ಟದಲ್ಲಿ ಹಾಗೂ ಆಡಳಿತಶಾಹಿಯಿಂದ ಅದಕ್ಕೆ ಸೂಕ್ತ ಪ್ರತಿಸ್ಪಂದನೆ ದೊರಕದೇ ಇದ್ದುದರಿಂದ ಈ ಮೂರು ಯೋಜನೆಗಳು ಒಂದು ಹಂತ ಮೀರಿ ದೊಡ್ಡ ಯಶಸ್ಸು ಪಡೆಯಲು ಸಾಧ್ಯವಾಗಲಿಲ್ಲ. ಈ ಕೊರಗು ಅವರಲ್ಲಿ ಕೊನೆಯವರೆಗೂ ಉಳಿದಿತ್ತು. ರೈಗಳ ಆಡಳಿತದ ಸಂದರ್ಭ ಪುತ್ತೂರು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಮೂರನೆಯ ಅತಿದೊಡ್ಡ ಪಟ್ಟಣವಾಗಿತ್ತು. ವಿದ್ಯಾ ಕೇಂದ್ರವಾಗಿ, ವಾಣಿಜ್ಯ ಬೆಳೆ ಅಡಿಕೆಯ ಅತಿದೊಡ್ಡ ಮಾರುಕಟ್ಟೆಯಾಗಿ ಪ್ರಗತಿಯತ್ತ ಮುಖ ಮಾಡಿತ್ತು. ಆದರೆ ಇಲ್ಲಿನ ಅಗಲ ಕಿರಿದಾದ ರಸ್ತೆಗಳು, ಓಣಿಯಂತಹ ಮಾರ್ಗಗಳು ಭವಿಷ್ಯದಲ್ಲಿ ಸಂಚಾರಕ್ಕೆ ತೊಡಕಾಗಿ ಪುತ್ತೂರಿನ ಅಭಿವೃದ್ಧಿಯ ವೇಗಕ್ಕೆ ತಡೆ ಒಡ್ಡಬಹುದು ಎಂದು ಮುಂದಾಲೋಚನೆ ಮಾಡಿ ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಬೀಜ ಬಿತ್ತಿದ ದೂರದೃಷ್ಟಿಯುಳ್ಳ ಆಡಳಿತಗಾರ ಕೋಚಣ್ಣರೈಗಳು. ಇದರ ಅಗತ್ಯ ಭೂಮಿಯ ಸ್ವಾಧೀನತೆಗೆ ಹಾಗೂ ಈ ಯೋಜನೆಗೆ ಅನುಮೋದನೆಯನ್ನು ತನ್ನ ಕುಶಾಗ್ರಮತಿ ಆಡಳಿತದ ಮೂಲಕ ದಾಖಲೆ ಸಮಯದಲ್ಲಿ ಪೂರ್ಣಗೊಳ್ಳುವಂತೆ ನೋಡಿಕೊಂಡ ಶ್ರೇಯ ಅವರದು. ಈ ಮೂಲಕ ಮುಂದಿನ ದಿನಗಳಲ್ಲಿ ಸುಸಜ್ಜಿತ ಬೈಪಾಸ್ ರಸ್ತೆ ನಿರ್ಮಾಣ ಯಾವುದೇ ಎಡರು ತೊಡರುಗಳಿಲ್ಲದೆ ಸುಗಮವಾಗಿ ನೆರವೇರುವಂತಾಯಿತು.
ಬೊಕ್ಕ ಮಸ್ತ್ ಜನಕ್ಕೆ ಪುತ್ತೂರುಡು ಬೈಪಾಸ್ ಇತ್ತೆ ಮಸ್ತ್ ಫೇವರ್ ಆವೊಂದುಂಡು, ಹೆಲ್ಪ್ ಆವೊಂದುಂಡು, ಏತೋ ಟೈಮ್ ಸೇವ್ ಆಪುಂಡು. ಆಂಡ ಏರೆಗ್ಲೇ ಗೊತ್ತುಜ್ಜಿ ಒಂದು dream vision of Mister Kochan Rai ಎಂದು ಡೆಫಿನೆಟ್ಲಿ ಪನೊಲಿ. ಯಾನ್ ಸಾಧಾರಣ ಮೂಜನೇ ಕ್ಲಾಸ್ ಇಪ್ಪನಾಗ ನನ್ನ ಪಪ್ಪನ ಆಫೀಸ್ ಬರ್ತದೆ ಏಪಲ ಪನೊಂತೇರು ಒಂದು ದುಗ್ಗಮ್ಮ ದೇರನ ಹಾಲ್ ಇತ್ತದ ಪ್ಲೇಸ್ ಇದ್ದ ಸ್ಟಾರ್ಟ್ ಆಯ್ನ ಈ ಬೀರ್ಮಲ ಗುಡ್ಡದ ಸೈಡ್ ಆದ ಲಿನೆಟ್ ಹಾಲ್ ಮುಟ್ಟ ಬರ್ಪುಂಡ್ ರೋಡ್. ಅಪ್ಪಗೆ ನಿಂತಂತ ಮೇರೆಗೆ ದಾದಂಚ ಪಾತಿರಂದುಲ್ಲೇರಿ, is it possible ಅಂದ್ ಒಂಜಿ ಫೀಲಿಂಗ್ ಏಪಲ ಬರೋಂತುಂಡು. ಮಾತ್ರ ಅಪ್ಪಗ ಆರ್ ರಾತ್ರಿ ಪಗೆಲ್ ಒಂಜಿ ಬೈಪಾಸ್ the ವಿಷಯ, ಒಂಜಿ ಬೀರ್ಮಲ ಗುಡ್ಡೆನ್ ಇಂಪ್ರೂವ್ ಮನ್ಪುನ ಒಂಜಿ ಟೂರಿಸ್ಟ್ ಡೆಸ್ಟಿನೇಷನ್ the ವಿಷಯ, ಬೊಕ್ಕ ಒಂಜಿ ಅರ್ನ ದೇವಸ್ಥಾನದ ಕಂಡದ ವಿಷಯ, ಮಸ್ತ್ ವಿಷಯ ಆರ್ ಪನೊಂತೇರು. ಅಂಡ ಬೈಪಾಸ್ ಹೆಂಗ್ ಗೊತ್ತು ನಾರು ಏತ್ ಬಂಗ ಬತ್ತದ ಮಲ್ದಿರಂದು.
ಭೂಮಸೂದೆಯಿಂದಾಗಿ ಪುತ್ತೂರಿನ ಇತಿಹಾಸ ಪ್ರಸಿದ್ಧ ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಕಟ್ಟಡ ಹಾಗೂ ಸುತ್ತು ಪೌಳಿಯಿಂದ ಹೊರಗಿನ ಸಂಪೂರ್ಣ ಗದ್ದೆಗಳು ಗೇಣಿದಾರರ ಪಾಲಾಗಿ ಹೋಗಿತ್ತು. ಹೀಗಾಗಿ ದೇಗುಲಕ್ಕೆ ಸೀಮಿತ ಜಾಗವಷ್ಟೇ ಉಳಿದು ಎಲ್ಲವೂ ಇಕ್ಕಟ್ಟು ಇಕ್ಕಟ್ಟಾಗಿತ್ತು. ದೇವಸ್ಥಾನಕ್ಕೆ ಮರಳಿ ಆ ಜಾಗವನ್ನು ಸಿಗುವ ಹಾಗೆ ಮಾಡುವ ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡಿದವರು ಕೋಚಣ್ಣರೈಗಳು. ದೇಗುಲದ ಮುಂಭಾಗದ ಗದ್ದೆಯನ್ನು ದೇವಸ್ಥಾನದ ವತಿಯಿಂದಲೇ ಭೂಸ್ವಾಧೀನ ಮಾಡಿಸಿ ಯಾವುದೇ ವಿವಾದಗಳಿಲ್ಲದೆ ಮುಗಿಸಿದವರವರು. ಹೀಗಾಗಿಯೇ ಪುತ್ತೂರಿನ ಒಡೆಯ ಮಹಾಲಿಂಗೇಶ್ವರನ ಜಾತ್ರೆಗೆ ಸ್ಥಳಾವಕಾಶದ ಕೊರತೆಯಾಗುತ್ತಿಲ್ಲ. ಆದುದರಿಂದಲೇ ಇಲ್ಲಿನ ಜಾತ್ರಾ ವೈಭವಕ್ಕೆ ಸಮನಾದ ಬೇರೊಂದು ಉತ್ಸವ ನೆರೆಯ ಯಾವುದೇ ಜಿಲ್ಲೆಗಳಲ್ಲಿಲ್ಲ. ಇದು ಕೋಚಣ್ಣರೈಗಳ ಜೀವನದ ಪರಮೋಚ್ಚ ಸಾಧನೆ ಎಂದೇ ಗುರುತಿಸಲ್ಪಡುತ್ತದೆ.
ಪುತ್ತೂರಿನ
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆ ಅದೆಲ್ಲ ಒಕ್ಕಲಿಗರ ಸ್ವಾಧೀನ ಇತ್ತು. ಆ ಸ್ಥಳವನ್ನು ಎಕ್ವೈರ್ ಮಾಡಬೇಕು ಅಂತಾದರೆ ಸರ್ಕಾರದಿಂದ ಪರ್ಮಿಷನ್ ಬೇಕಿತ್ತು, ಲ್ಯಾಂಡ್ ಎಕ್ವಿಸಿಷನ್ ಆಗಬೇಕಿತ್ತು. ಅದಕ್ಕೆ ಬೇಕಾಗಿ ಕೋಚಂದ್ರೆಗಳು ಡಿಪ್ಟಿ ತಹಶೀಲ್ದಾರರಾಗಿದ್ದರು. ಅದೇ ಸಮಯದಲ್ಲಿ ಅವರು ವಿಶ್ವ ಹಿಂದೂ ಪರಿಷತ್ತಿನ ಉಪಾಧ್ಯಕ್ಷರಾಗಿದ್ದರು, ನಾನು ಅಧ್ಯಕ್ಷರಾಗಿದ್ದೆ. ಆ ಕಾಲದಲ್ಲಿ ಆ ಸಮಯದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಒಂದು ಸಭೆ ಕರೆದು ಅದರಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ದೇವಸ್ಥಾನದ ಗದ್ದೆಗಳನ್ನೆಲ್ಲ ಎಕ್ವೈರ್ ಮಾಡಿ, ಸರ್ಕಾರದಿಂದ ಎಕ್ವೈರ್ ಮಾಡಿ, ಆ ಸರ್ಕಾರಕ್ಕೆ ಎಕ್ವೈರ್ ಮಾಡಿದ ಹಣವನ್ನು ದೇವಸ್ಥಾನದ ಫಂಡಿಂದ ಕೊಡಬೇಕು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೋಚಂದ್ರೆಗಳು ಮಾಡಿದರು. ದೇವಸ್ಥಾನದಲ್ಲಿ, ಪುತ್ತೂರು ದೇವಸ್ಥಾನದಲ್ಲಿ ಅಷ್ಟು ಫಂಡ್ ಇರಲಿಲ್ಲ. ಹಾಗೆ ಅವರು ಕೊಲ್ಲೂರು ದೇವಸ್ಥಾನದಿಂದ ಸಾಲ ಪಡೆದು ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ಅವರೇ ಮಾಡಿದರು. ಹಾಗೆ ಇನ್ನೊಂದು ದೇವಸ್ಥಾನದ ಸ್ವಲ್ಪ ಸಾಲ ಪಡೆದರು. ಈ ಸಾಲವನ್ನು ಪಡಿಬೇಕು ಅಂತಾದರೆ ಅದಕ್ಕೆ ಇಲಾಖೆಯಿಂದ ಎಲ್ಲ ಪರ್ಮಿಷನ್ ಎಲ್ಲ ಬೇಕಿತ್ತು. ಎಲ್ಲ ಕೆಲಸವನ್ನು ಅವರು ಕೋಚಂದ್ರೈಗಳು ವಿಶ್ವ ಹಿಂದೂ ಪರಿಷತ್ತಿನ ಒಂದು ಉಪಾಧ್ಯಕ್ಷರ ನೆಲೆಯಲ್ಲಿ ಹಾಗೂ ತಹಸೀಲ್ದಾರರ ಒಂದು ಒಂದು ನೆಲೆಯಲ್ಲಿ ಅವರು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳಿಸಿ ಅದನ್ನೆಲ್ಲವೂ ಸಿಗುವಾಗೆ ಮಾಡಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ಆಮೇಲೆ ಎಕ್ವೈರ್ ಮಾಡಿದ ನಂತರ ಹಣವನ್ನು ದೇವಸ್ಥಾನದಿಂದ ಸಂದಾಯ ಆಯಿತು. ಹಾಗಾಗಿ ದೇವಸ್ಥಾನದ ಗದ್ದೆ ವಾಪಸ್ಸು ದೇವಸ್ಥಾನಕ್ಕೆ ಸಿಕ್ಕಿದ್ದು ಅವರ ಪ್ರಯತ್ನದಿಂದಾಗಿ.
ಕೇಂದ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯ ಎನ್ಆರ್ಸಿಸಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಆಸುಪಾಸಿನ ಜಿಲ್ಲೆ ಯಾ ರಾಜ್ಯಗಳಲ್ಲಿ ಸ್ಥಾಪಿಸಲು ಅಂದಿನ ಕೇಂದ್ರ ಸರ್ಕಾರ ಜಾಗ ಹುಡುಕುತ್ತಿದ್ದಾಗ ಪುತ್ತೂರಿನ ಅಭಿವೃದ್ಧಿಗೆ ಇಂತಹ ಸಂಸ್ಥೆಗಳು ಅಗತ್ಯ ಎಂದು ಮನಗಂಡ ಕೋಚಣ್ಣರೈಗಳು ಅದು ಬೇರೆಲ್ಲೂ ಹೋಗದಂತೆ ವಿಶೇಷ ಮುತುವರ್ಜಿ ವಹಿಸಿ ಅದಕ್ಕೆ ಭೂಮಿಯನ್ನು ಒದಗಿಸಿದವರು. ಏಷ್ಯಾದಲ್ಲೇ ಅತಿ ದೊಡ್ಡದಾದ ಈ ಸಂಶೋಧನಾ ಸಂಸ್ಥೆಯು ಪ್ರಸ್ತುತ ಪುತ್ತೂರಿನ ಬೆಳವಣಿಗೆಯಲ್ಲೂ ಪ್ರಮುಖ ಪಾತ್ರ ವಹಿಸುತ್ತಿದೆ. ಮಾತ್ರವಲ್ಲದೆ ಪ್ರವಾಸಿ ತಾಣವಾಗಿಯೂ ಕಂಗೊಳಿಸುತ್ತಿದೆ. ಹಲವಾರು ವಿಜ್ಞಾನಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಕಾರ್ಯನಿರ್ವಹಿಸುವ ಈ ಕೇಂದ್ರವು ಪುತ್ತೂರಿನ ಪ್ರತಿಷ್ಠೆಗೊಂದು ಗರಿ. ಪರ್ಮಿಷನ್ ಎಂಟರ್ ಅಪಾನ್ ಎಂಬ ತುರ್ತು ಆದೇಶ ಹೊರಡಿಸಿ ದಿಟ್ಟತನ ಪ್ರದರ್ಶಿಸುವ ಮೂಲಕ ಖ್ಯಾತ ಸಂಸ್ಥೆಯೊಂದು ಪುತ್ತೂರಿಗೆ ಬರಲು ಕಾರಣ ಕೋಚಣ್ಣರೈಗಳ ಚುರುಕಿನ ಆಡಳಿತ. ಇದರ ಜೊತೆಗೆ ಮಕ್ಕಳ ಪಾರ್ಕ್, ಕಾರಂತರ ಬಾಲವನ, ಸಿಂಹವನ ಹರಿಜನ ಕಾಲೋನಿ ಇತ್ಯಾದಿ ಪುತ್ತೂರು ತಹಶೀಲ್ದಾರರಾಗಿ ಕೋಚಣ್ಣರೈಗಳು ಮಾಡಿದ ಇನ್ನಿತರ ಮಹತ್ವದ ಯೋಜನೆಗಳು. ತನ್ನ ಸೇವಾವಧಿಯ ಕೊನೆಯ ವರ್ಷಗಳನ್ನು ಸುಳ್ಯ ತಹಶೀಲ್ದಾರರಾಗಿ ಕಳೆದರು. ಈ ಅವಧಿಯಲ್ಲಿ ಸುಳ್ಯ ಪುರಭವನ ನಿರ್ಮಾಣಕ್ಕೆ ಭೂಮಿ ಒದಗಿಸಿದ್ದು ಅವರ ಮಹತ್ವದ ಸಾಧನೆ. ಇದರ ಜೊತೆಗೆ ಭೂಮಿಯ ಕನ್ವರ್ಷನ್ ಕಾನೂನಿನ ಸರಳೀಕರಣ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕುಮಾರಧಾರ ಪಾರ್ಕ್, ಬಿಲದ್ವಾರ ಪಾರ್ಕ್ ಯೋಜನೆಗಳ ಕಾರ್ಯಗತಕ್ಕೆ ಶ್ರಮಿಸಿದರು. ಪ್ರಾಮಾಣಿಕತೆ, ಸರಳತೆ, ಪರಿಶುದ್ಧತೆ ಹಾಗೂ ದೂರಗಾಮಿ ಮತ್ತು ಸಮಾಜಮುಖಿ ಚಿಂತನೆಗಳೊಂದಿಗೆ ಆಡಳಿತ ನಡೆಸಿ ತಾನು ಸೇವೆ ಸಲ್ಲಿಸಿದ ಹುದ್ದೆಗಳಿಗೆ ಗೌರವ, ಘನತೆ ತಂದುಕೊಟ್ಟ ಶತಮಾನದ ಪವಾಡ ಪುರುಷ ಎಂದೇ ಹಲವರಿಂದ ಕೊಂಡಾಡಲ್ಪಟ್ಟ ಕೋಚಣ್ಣ ರೈಗಳು ಆಗಸ್ಟ್ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಸೇವೆಯನ್ನು ನಿವೃತ್ತಿ ಹೊಂದಿದರು. ಅದಾದ ಬಳಿಕವೂ ತಾನು ಆರಂಭಿಸಿದ ಹಲವು ಯೋಜನೆಗಳನ್ನು ತಾರ್ಕಿಕ ಅಂತ್ಯ ಕಾಣಿಸಲು ಸರ್ಕಾರಿ ಹಾಗೂ ಸಾರ್ವಜನಿಕ ಮಟ್ಟದಲ್ಲಿ ಅವಿರತ ಶ್ರಮಿಸಿದರು. ಕೇವಲ ಆಡಳಿತ ಅಭಿವೃದ್ಧಿ ಮಾತ್ರವಲ್ಲದೆ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ರೈಗಳು ವಿಶೇಷ ಆಸಕ್ತಿ ಹೊಂದಿದ್ದರು. ಸಾಮಾನ್ಯ ಕ್ಯಾಲೆಂಡರ್ಗಿಂತ ವಿಶೇಷ ಎನಿಸುವ ಗಾಂಧಿಯುಗ ಎನ್ನುವ ವರ್ಷಕ್ಕೆ ಹದಿಮೂರು ತಿಂಗಳುಗಳುಳ್ಳ ಕ್ಯಾಲೆಂಡರ್ ಒಂದನ್ನು ಅವರು ತಯಾರಿಸಿ ಅದನ್ನು ರಾಷ್ಟ್ರಪತಿಗಳ ಅನುಮೋದನೆಗೂ ಕಳುಹಿಸಿದ್ದರು. ಸುಲಭದಲ್ಲಿ ಶುಭ ಮುಹೂರ್ತಗಳನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಚಿಕೋ ರೈ ತಾರಾಬಲ ಸೂತ್ರ ಎಂಬ ಪಂಚಾಂಗ ಮಾದರಿಯ ಚಾರ್ಟ್ ಒಂದನ್ನು ತಯಾರಿಸಿದ್ದರು.
ಭೌಗೋಳಿಕ ಜ್ಞಾನ, ವಿಜ್ಞಾನ ಇತ್ಯಾದಿ, ಜ್ಯೋತಿಷ್ಯ ಇತ್ಯಾದಿಗಳಲ್ಲಿ ಬಹಳವಾದ ಆಸಕ್ತಿ. ಆಸಕ್ತಿಗಳ ಅಧ್ಯಯನದ ಫಲವೇ ಈ ವಂಡರ್ ಪರ್ಪೆಚುವಲ್ ಕ್ಯಾಲೆಂಡರ್ ಎಂಬ ಒಂದು ಮಹಾನ್ ಹೊತ್ತಗೆ. ನಾವು ದೈನಂದಿನ ನಮ್ಮ ಒಳ್ಳೆಯ ಕೆಲಸಗಳಿಗೆ ನಾವು ದಿನ ನೋಡು ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ನಕ್ಷತ್ರಗಳ ಆಧಾರದ ಮೇಲೆ ತಾರಾಬಲ ಸೂತ್ರ, ಚೀಕೋರೈ ತಾರಾಬಲ ಸೂತ್ರ ಎಂಬ ಹೊಸತೊಂದು ಸೂತ್ರವನ್ನು ಅವರು ಪ್ರತಿಪಾದಿಸಿದ್ದಾರೆ. ಇದು ರಾಷ್ಟ್ರಪತಿಗಳವರೆಗೂ ಮುಟ್ಟಿದೆ. ನಮ್ಮ ಅಬ್ದುಲ್ ಕಲಾಂ ರಾಷ್ಟ್ರಪತಿಗಳವರೆಗೂ ಈ ಪರ್ಪೆಚುವಲ್ ಕ್ಯಾಲೆಂಡರ್ ಮುಟ್ಟಿದೆ, ಗೊತ್ತಾ?
ನಿವೃತ್ತಿಯ ಬಳಿಕ ಸಮಾಜದ ಉನ್ನತಿಗಾಗಿ ಕ್ರಿಯಾಶೀಲರಾಗಿ ಶ್ರಮಿಸಿದ ಅವರಿಗೆ ಹಲವು ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದೆ. ಅವರ ಸಾಧನೆಗಳ ಕುರಿತು ನಿವೃತ್ತ ಉಪ ತಹಶೀಲ್ದಾರ್ ಜಗನ್ನಾಥ ರೈಗಳು ಪುಸ್ತಕವೊಂದನ್ನು ಬರೆದಿದ್ದಾರೆ. ಹಾಗೂ ಸುಳ್ಯದ ಪುರಭವನ ಕಟ್ಟಡ ಸಮಿತಿಯು ಅಪೂರ್ವ ಎಂಬ ಅಭಿನಂದನಾ ಸಂಚಿಕೆಯನ್ನು ಅವರ ನಿವೃತ್ತಿಯ ವರ್ಷ ಹೊರತಂದಿದೆ. ಎರಡು ಸಾವಿರದ ಹದಿನೈದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಸರ್ಕಾರ ಅವರನ್ನು ಗೌರವಿಸಿದೆ. ಆದರೆ ಇವರ ಉಚ್ಚ ಸಾಧನೆಗೆ ಇದಕ್ಕಿಂತಲೂ ಹೆಚ್ಚಿನ ಗೌರವ, ಪ್ರಶಸ್ತಿ, ಗುರುತಿಸುವಿಕೆಗಳು ಲಭಿಸಬೇಕಿತ್ತು ಎಂಬ ಕೊರಗು ಅವರ ಅಭಿಮಾನಿಗಳಲ್ಲಿ, ಹಿತೈಷಿಗಳಲ್ಲಿದೆ. ಪುತ್ತೂರಿನ ದರ್ಬೆ ವೃತ್ತಕ್ಕೆ ಕೋಚಣ್ಣ ರೈಗಳ ಹೆಸರಿಟ್ಟು ಅವರನ್ನು ಸದಾ ಸ್ಮರಣೀಯವಾಗಿಸುವ ಕಾರ್ಯವಾಗಬೇಕು ಎಂಬ ನಿಟ್ಟಿನಲ್ಲಿ ಸಮಾನ ಮನಸ್ಕರ ತಂಡದಿಂದ ದೊಡ್ಡ ಮಟ್ಟದ ಪ್ರಯತ್ನಗಳು ನಡೆದವು. ಇದಕ್ಕೆ ನಾಗರಿಕ ವಲಯದಿಂದಲೂ ಭಾರೀ ಬೆಂಬಲ ವ್ಯಕ್ತವಾಗಿತ್ತು. ಆದರೆ ಜನಾಭಿಮಾನಕ್ಕೆ ಆಡಳಿತಶಾಹಿಯಿಂದ ಉತ್ಸಾಹದಾಯಕ ಪ್ರತಿಕ್ರಿಯೆ ಲಭಿಸದೆ ಹೋದುದರಿಂದ ಆ ಕಾರ್ಯ ಇನ್ನೂ ಸಿದ್ಧಿಸಿಲ್ಲ.
ದರ್ಬೆ ಸರ್ಕಲ್ಗೆ ಅವರ ನಾಮಕರಣ ಮಾಡಬೇಕು, ಅವರ ಮೂರ್ತಿಯನ್ನು ಆ ಸರ್ಕಲಲ್ಲಿ ನಿಲ್ಲಿಸಬೇಕು ಎಂಬುದು ಪುತ್ತೂರಿನ ನೂರಾರು ಸಂಘ ಸಂಸ್ಥೆಗಳ ಪರವಾಗಿ ನಮ್ಮೆಲ್ಲರ ಒಂದು ಆಸೆ ಆಗಿದೆ. ಈ ನೆಲೆಯಲ್ಲಿ ಅವರನ್ನ ನಾವು ಸ್ಮರಿಸೋಣ. ಸದಾ ಅವರ ಹೆಸರು ಈ ಒಂದು ಪುತ್ತೂರಿನಲ್ಲಿ ಅಜರಾಮರವಾಗಿ ಉಳಿಯಲಿ ಅಂತ ಹೇಳುವಂತ ಕೋರಿಕೆ ನನ್ನದಾಗಿದೆ.
ಎನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಎಂಚಿನ ಪಂಡ ಆರು ಅಂಚಿಂಚಿ ಪೋವಂತಿನ ಜಾಗೆ ಅಂಚಿಂಚಿ ದಿನೋಲ ಪೋವಂತಿನ ದರ್ಬೆ ಸರ್ಕಲ್ ಆರ್ನ ಪುದರ್ಡ್ ಪುದರ್ ಕೊರೊಡು ಎನ್ನ ಒಂಜಿ ಹಂಬಲ್ ರಿಕ್ವೆಸ್ಟ್. ನೇನು ಏರಾಂಡ್ಲ ಮಲ್ತದ ಬಾರಿ ಎಡ್ಡೆತ್ತು.
ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಇಪ್ಪತ್ತೇಳರಂದು ಬೆಳಗ್ಗೆ ಕೋಚಣ್ಣ ರೈಗಳು ಇಹಲೋಕ ತ್ಯಜಿಸಿದರು. ದೇಹ ಅಳಿದರೂ ಅವರ ಆದರ್ಶ, ಕಾಯಕಯೋಗಿ ಗುಣ ಇಂದಿನ ಹಾಗೂ ಮುಂದಿನ ಪೀಳಿಗೆಗೆ ಸದಾ ದಾರಿದೀಪ. ಶರಣರ ಬದುಕನ್ನು ಮರಣದಲ್ಲಿ ಕಾಣು ಎಂಬಂತೆ ಶರಣರಂತೆ ಬಾಳಿದ ಕೋಚಣ್ಣರೈ ಎಂಬ ದಿವ್ಯ ಚೇತನವನ್ನು ಅವರ ಜನ್ಮಭೂಮಿ ಕರ್ಮಭೂಮಿ ಪುತ್ತೂರಿನಲ್ಲಿ ಸದಾ ಸ್ಮರಿಸುವಂತಹ ಕಾರ್ಯವನ್ನು ಅವರ ಮರಣದ ಬಳಿಕವಾದರೂ ಸರ್ಕಾರ ಮಾಡಲಿ ಎಂದು ಆಶಿಸುತ್ತೇವೆ.